ಶ್ರೀ ಗುರುಭ್ಯೋ ನಮಃ. ಗಂ ಗಣಪತಯೇ ನಮಃ. ವೀಕ್ಷಕ ಬಾಂಧವರಿಗೆ raghavendra bhat ಮಾಡುವ ವಂದನೆಗಳು. ಇಪ್ಪತ್ತು ಇಪ್ಪತ್ತ ನಾಲ್ಕನೇ ಇಸ್ವಿಯ ಆಗಸ್ಟ್ ತಿಂಗಳಿನ ಮೀನರಾಶಿಯವರ ರಾಶಿ ಭವಿಷ್ಯ. ಎಲ್ಲದಕ್ಕೂ ಕೂಡ ಗ್ರಹಗಳ ಗತಿಯೇ ಕಾರಣ. ಆದ್ದರಿಂದ ಗ್ರಹಗತಿಗಳನ್ನು ತಿಳ್ಕೊಳ್ಳೋಣ. ರವಿಯು ಕ್ರಮವಾಗಿ ಐದು ಮತ್ತು ಆರನೇ ಮನೆಯಲ್ಲಿ, ಮಂಗಳ ಗ್ರಹನು ಮೂರನೇ ಮನೆಯಲ್ಲಿ, ಬುಧ ಗ್ರಹನು ಆರನೇ ಮನೆಯಲ್ಲಿ, ಗುರುವು ಮೂರನೇ ಮನೆಯಲ್ಲಿ, ಶುಕ್ರಗ್ರಹನು ಆರನೇ ಮನೆಯಲ್ಲಿ, ಶನಿಯು ಹನ್ನೆರಡು ಹನ್ನೆರಡನೇ ಸ್ಥಾನ ವ್ಯಯಸ್ಥಾನದಲ್ಲಿ, ರಾಹುಗ್ರಹನು ಒಂದನೇ ಮನೆಯಲ್ಲಿ, ಕೇತುಗ್ರಹನು ಮೀನರಾಶಿಯಿಂದ ಸಮಸಪ್ತಕವಾಗಿರ್ತಕ್ಕಂತಹ ಕನ್ಯಾ ರಾಶಿ ಏಳನೇ ಮನೆಯಲ್ಲಿ ಸಂಚಾರವನ್ನು ಮಾಡುತ್ತಾ ಈ ರೀತಿಯಾಗಿರ್ತಕ್ಕಂತಹ ಫಲಗಳನ್ನು ಕೊಡ್ತಾರೆ. ರವಿಯು ಐದನೇ ಮನೆಯಲ್ಲಿರುವಾಗ ತುಂಬ ಒಳ್ಳೆಯದು. ತಂದೆ ತಾಯಿಗಳ ಆರೋಗ್ಯದಲ್ಲಿ ಚೇತರಿಕೆ, ತಂದೆ ತಾಯಿಗಳಿಗೆ ಸಂಬಂಧಿಸತಕ್ಕಂತಹ ಸಂಪತ್ತು ಅಭಿವೃದ್ಧಿ ಅಥವಾ ನಿಮಗೆ ಲಾಭದಾಯಕವಾಗತಕ್ಕಂತಹ ಯೋಗಗಳನ್ನು. ಆರನೇ ಸ್ಥಾನಕ್ಕೆ ಹೋದಾಗ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಮನೆಯಲ್ಲಿ ಜಗಳಗಳನ್ನು, ಮಕ್ಕಳು ಮತ್ತೆ ಪತ್ನಿಯೊಂದಿಗೆ ಜಗಳಗಳನ್ನು ಆಡತಕ್ಕಂತಹ ಯೋಗಗಳನ್ನು ಕೊಡ್ತಾನೆ. ಜಗಳಗಳು ಬಂದಾಗ ಮೌನವನ್ನು ವರಿಸಿದರೆ ಬಹಳ ಒಳ್ಳೆಯದು. ಮಂಗಳ ಗ್ರಹನು ಮೂರನೇ ಮನೆಯಲ್ಲಿ ಇರುವುದರಿಂದ ಭೂ ಸಂಬಂಧಿಯಾಗಿರ್ತಕ್ಕಂತಹ ವ್ಯವಹಾರ ಅಥವಾ ಜಮೀನು ಸಂಬಂಧಿಯಾಗಿರ್ತಕ್ಕಂತಹ ವ್ಯವಹಾರ ಕೃಷಿಕರಿಗೆ ಅಷ್ಟು ಒಳ್ಳೆಯದಲ್ಲ. ಹಾಗಾಗಿ ಕಷ್ಟ ಬರತಕ್ಕಂತಹ ನಷ್ಟಗಳ ಗಮನಗಳಲ್ಲಿ ಇರಿಸಿಕೊಂಡು ಕೆಲಸ ಮಾಡುವುದು ಬಹಳ ಒಳ್ಳೆಯದು. ಅದೇ ರೀತಿಯಾಗಿ ಬುಧಗ್ರಹನು ಆರನೇ ಮನೆಯಲ್ಲಿ ಇರುವುದರಿಂದ ಮೀನರಾಶಿಯವರಿಗೆ ಮನಸ್ಸು ಚಾಂಚಲತೆ, ಆ ಚಂಚಲತೆಯಿಂದ ತಗೊಳ್ಳತಕ್ಕಂತಹ ನಿರ್ಧಾರಗಳು ಕಷ್ಟ ಮತ್ತು ನಷ್ಟಗಳನ್ನು ಮಾಡುವ ಸಂಭವತೆ ಇರುತ್ತದೆ. ಅದೇ ರೀತಿಯಾಗಿ ವಿದ್ಯಾರ್ಥಿಗಳು ಕೂಡ ಅಷ್ಟೊಂದು ಪ್ರಗತಿಯನ್ನು ಹೊಂದಿರುವುದಿಲ್ಲ. ಹಾಗಾಗಿ ಏಕಚಿತ್ತದಿಂದ ವಿದ್ಯೆಯ ಬಗ್ಗೆ ಗಮನ ಹರಿಸಿದರೆ ಸ್ವಲ್ಪ ಆದರೂ ಪ್ರಗತಿಯನ್ನು ಸಾಧಿಸಲು ಸಾಧ್ಯ ಆಗುತ್ತದೆ. ಗುರುಗ್ರಹನು ಮೂರನೇ ಮನೆಯಲ್ಲಿ ಇರುವುದರಿಂದ ದೇವತಾ ಆರಾಧನೆಯನ್ನು, ಗುರುವಿನ ಪೂರ್ಣ ಅನುಗ್ರಹ ಪ್ರಾಪ್ತಿಗೋಸ್ಕರವಾಗಿ ರಾಘವೇಂದ್ರ ಮಠ ಅಥವಾ ಸಾಯಿಬಾಬಾ ಅಥವಾ ನಿಮ್ಮ ನಿಮ್ಮ ಗುರುಗಳ ಆರಾಧನೆಯನ್ನು ಮಾಡುವುದು ಬಹಳ ಒಳ್ಳೆಯದು. ಎಷ್ಟು ನೀವು ಆರಾಧನೆಯನ್ನು ಮಾಡ್ತೀರೋ ಅಷ್ಟು ಗುರುಗ್ರಹನು ಅನುಗ್ರಹವನ್ನು ಮಾಡಿ ಬರತಕ್ಕಂತಹ ಕಷ್ಟ ನಷ್ಟಗಳನ್ನು ಸ್ವಲ್ಪ ಆದರೂ ಕಮ್ಮಿಯಾಗಿ ಮಾಡಿ ಲಾಭದಾಯಕ ಮಾಡತಕ್ಕಂತಹ ಯೋಗವನ್ನು ಗುರುಗ್ರಹನು ತಿಳಿಸಿಕೊಡ್ತಾನೆ. ಆರನೇ ಮನೆಯಲ್ಲಿರ್ತಕ್ಕಂತಹ ಶುಕ್ರನು ಅಂದ್ರೆ ಯಾರು ಅಲಂಕಾರಿಕವಾದ ಅಂಗಡಿಗಳನ್ನು ಇಟ್ಕೊಂಡಿರ್ತಾರೋ ಅವರಿಗೆ ಸ್ವಲ್ಪ ಮಟ್ಟಿಗೆ ಕಷ್ಟವನ್ನು, ಮನೆಯಲ್ಲಿ ಆಭರಣ, ಬಂಗಾರ, ಬೆಳ್ಳಿ ಕಳ್ಳತನ ಆಗತಕ್ಕಂತಹ ಯೋಗವನ್ನು ಶುಕ್ರಗ್ರಹನು ತಿಳಿಸಿಕೊಡ್ತಾನೆ. ಅದೇ ರೀತಿಯಾಗಿ ಸ್ತ್ರೀಯರಿಗೆ ಸ್ತ್ರೀ ಸಖಿಯರಿಂದ ಅಪಚಾರಗಳನ್ನು ಕೂಡ ತಿಳಿಸಿಕೊಡ್ತಾನೆ. ಶನೈಶ್ಚರನು ವ್ಯಯಸ್ಥಾನವಾದ ಹನ್ನೆರಡನೆಯ ಮನೆ ಕುಂಭರಾಶಿಯಲ್ಲಿ ಸ್ವಕ್ಷೇತ್ರದಲ್ಲಿ ಇರುವುದರಿಂದ ಮೀನರಾಶಿಯವರಿಗೆ ಶನಿಕಾಟ ಬಹಳವಾಗಿ ಇರುತ್ತೆ. ಸಾಡೆ ಸಾತು ಕೂಡ ಇರುವುದರಿಂದ ಶನಿಯು ಬಹಳ ಕಷ್ಟಗಳನ್ನು, ಮನಸ್ತಾಪಗಳನ್ನು ಸೂಚಿಸುತ್ತಾನೆ. ಬರತಕ್ಕಂತಹ ಅಶುಭಗಳನ್ನು ಪರಿಹಾರಕ್ಕೋಸ್ಕರವಾಗಿ ಶನೈಶ್ಚರನ ಆರಾಧನೆಯನ್ನು ಮಾಡುವಂತಹದ್ದು ಬಹಳ ಉತ್ತಮ. ಅದೇ ರೀತಿಯಾಗಿ ರಾಹುಗ್ರಹನು ಸ್ವಕ್ಷೇತ್ರದಲ್ಲಿ ಇರುವುದರಿಂದ ಷೇರು ಮಾರ್ಕೆಟು ಮಾಡುವವರಿಗೆ ಬಹಳ ನಷ್ಟ ಇದೆ. ಹಾಗಾಗಿ ಹೊಸ ಷೇರುಗಳನ್ನು ತಗೊಳ್ಳೋದು ಬೇಡ. ಹಾಗೆ ತಗೊಳ್ಬೇಕಂತಿದ್ದರೂ ತುಂಬ ಆಲೋಚನೆಯನ್ನು ಮಾಡಿ ತಗೊಳ್ಳಬಹುದು. ಕೇತುಗ್ರಹನು ಸಮಸಪ್ತಕದಲ್ಲಿ ಇರುವುದರಿಂದ ಸಂತಾನ ಚಿಂತೆಯನ್ನು, ಸಂತಾನ ಪ್ರಾಪ್ತಿ ನಿಧಾನ ಗತಿಯನ್ನು ಕೂಡ ಕೇತುಗ್ರಹ ತೋರಿಸಿಕೊಡ್ತಾನೆ. ಉದ್ಯೋಗ ಕ್ಷೇತ್ರದಲ್ಲಿ ಅಪಜಯಗಳನ್ನು ಕೂಡ ತೋರಿಸಿಕೊಡ್ತಾನೆ. ಹಿರಿಯ ಅಧಿಕಾರಿಗಳ ಕಿರಿಕಿರಿಯನ್ನು ತೋರಿಸಿಕೊಡ್ತಾನೆ. ಹಾಗಾಗಿ ಮೀನರಾಶಿಯವರು ಕೆಲಸ ಬಿಡುವುದಾಗ್ಲಿ ಅಥವಾ ಹೊಸ ಕೆಲಸಕ್ಕೆ ಪ್ರಯತ್ನ ಮಾಡುವುದು ಸ್ವಲ್ಪ ದಿವಸ ಮುಂದೂಡುವುದು ಬಹಳ ಉತ್ತಮ. ಮೀನರಾಶಿಯವರಿಗೆ ಶುಭಪ್ರದವಾದ ದಿನಾಂಕಗಳನ್ನು ವೀಕ್ಷಿಸುವುದಾದರೆ ಎರಡು, ಎಂಟು, ಹದಿನಾರು, ಇಪ್ಪತ್ನಾಲ್ಕು ಹಾಗೂ ಇಪ್ಪತ್ತ ಆರು. ಮೀನರಾಶಿಯವರಿಗೆ ಉತ್ತಮ ಬಣ್ಣಗಳನ್ನು ನೋಡುವುದಾದರೆ ಹಸಿರು, ಅದೇ ರೀತಿಯಾಗಿ ಹಳದಿ, ಹಸಿರು ಮಿಶ್ರಿತವಾಗಿರ್ತಕ್ಕಂತಹ ಹಳದಿ ಅಂದರೆ ಗಿಳಿಪಚ್ಚೆ, ಬಿಳಿ ಬಣ್ಣಗಳು ಉತ್ತಮ ಫಲಪ್ರದಗಳು. ಅಶುಭಗಳು ಕೂಡ ದೇವತಾ ಅನುಗ್ರಹದಿಂದ ಶುಭವಾಗಿ ಜಯಪ್ರಾಪ್ತಿಯಾಗಲಿ, ಸುಖ ಸಿಗಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಲಾನಿ ಭವಂತು. ಶ್ರೀಕೃಷ್ಣಾರ್ಪಣಮಸ್ತು.